ಅದ್ಭುತವಾಗಿರ್ತಕ್ಕಂಥ ಪ್ರತಿಭಟನೆಯನ್ನು ನಾವೆಲ್ಲ ಸೇರಿ ಇವತ್ತು ಕರಂಗಪೇಟೆ ಪರಿಸರದಲ್ಲಿ ಮಾಡಿದ್ದೇವೆ ಎಲ್ಲ ವರ್ತಕರು ನಮಗೆ ಸಹಕಾರವನ್ನು ಕೊಟ್ಟಿದ್ದಾರೆ ಇವತ್ತು ಬಂದಿಗೆ ಎಲ್ಲ ವರ್ತಕರು ಸಹ ನಮಗೆ ಸಹಕಾರವನ್ನು ಕೊಟ್ಟಿದ್ದಾರೆ ಅದನ್ನೆಲ್ಲವನ್ನು ಗಮನದಲ್ಲಿಟ್ಟುಕೊಂಡು ಪೊಲೀಸ್ ಇಲಾಖೆಯವರು ಸಹ ನಮಗೆ ಪ್ರತಿಭಟನೆ ಮಾಡಲಿಕ್ಕೆ ಒಂದು ಶಾಂತಿಯುತವಾಗಿ ಪ್ರತಿಭಟನೆ ಮಾಡಲಿಕ್ಕೆ ಅವಕಾಶ ಅವಕಾಶ ಕೊಟ್ಟಿದ್ದೀರಿ ಇದೆಲ್ಲವನ್ನು ಗಮನದಲ್ಲಿಟ್ಟುಕೊಂಡು ಇವತ್ತು ಶನಿವಾರ ಇದೆ ಆದಿತ್ಯವಾರ ಸೋಮವಾರ ಮಂಗಳವಾರ ಒಂದ್ ನಿಮಿಷ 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 ಆದಿತ್ಯವಾರ ಸೋಮವಾರ ಎರಡು ದಿವಸದವರೆಗೆ ನಿಮಗೆ ಕಾಲಾವಕಾಶವನ್ನು ಕೊಡ್ತೇವೆ ಎರಡು ದಿವಸದ ನಂತರ ಆಗ್ಲಿಲ್ಲ ಅಂತ ಹೇಳಿದ್ರೆ ದಕ್ಷಿಣ ಕನ್ನಡ ಜಿಲ್ಲೆಯ ನಾನು ಎಲ್ಲ ಶಾಸಕರ ಜೊತೆ ಮಾತಾಡಲಿಲ್ಲ ಆದ್ರೂ ನಾನೊಬ್ಬ ಈ ಜಿಲ್ಲೆಯ ಸ್ವಯಂ ಸೇವಕನಾಗಿ ಹೇಳ್ತಾ ಇದ್ದೇನೆ ನೀವು ಮಂಗಳವಾರದವರೆಗೆ ಪತ್ತೆ ಹಚ್ಚಿಲ್ಲ ಅಂತ ಹೇಳಿದ್ರೆ ನಾವು ಅಧಿವೇಶನ ಪ್ರಾರಂಭ ಆಗ್ತದೆ ಅದೇ ನಾವು ವಿಧಾನಸೌಧದ ಆವರಣದಲ್ಲೂ ನಾವು ಪ್ರತಿಭಟನೆ ದಕ್ಷಿಣ ಕನ್ನಡ ಜಿಲ್ಲೆಯ ಶಾಸಕರು ನಾವು ಅಲ್ಲಿ ಪ್ರತಿಭಟನೆ ಮಾಡ್ತೇವೆ ಮಂಗಳೂರು ಜಿಲ್ಲೆಯ ಎಲ್ಲರೂ ಎಲ್ಲೂ ಸೇರಿ ಇಲ್ಲಿ ಪ್ರತಿಭಟನೆಯನ್ನು ಮಾಡ್ತಕ್ಕಂಥ ಕೆಲಸ ಮುಂದಿನ ದಿನಗಳಲ್ಲಿ ಮಂಗಳವಾರದ ನಂತರ ದಕ್ಷಿಣ ಕನ್ನಡ ಜಿಲ್ಲೆಯ ಶಾಂತಿ ಕೆದಡಿದ್ರೆ ಅದಕ್ಕೆ ಈ ರಾಜ್ಯ ಸರ್ಕಾರ ಹೊಣೆ ಮತ್ತು ಪೊಲೀಸ್ ಇಲಾಖೆ ಹೊಣೆಗಾರರನ್ನು ಹೊರಬೇಕಾಗ್ತದೆ ಅದರಿಂದಾಗಿ ಇವತ್ತಿನ ಈ ಪ್ರತಿಭಟನೆಯಲ್ಲಿ ಭಾಗವಹಿಸಿರ್ತಕ್ಕಂಥ ನಾವು ನಾವು ಸರ್ಕಾರಕ್ಕೆ ಮತ್ತು ಪೊಲೀಸ್ ಇಲಾಖೆಗೆ ಗೌರವಯುತವಾಗಿರ್ತಕ್ಕಂಥ ಹೋರಾಟವನ್ನು ನಾವು ಇವತ್ತು ಮಾಡಿದ್ದೇವೆ ಮಂಗಳವಾರದ ನಂತರದ ಹೋರಾಟಕ್ಕೆ ಹೋರಾಟದಲ್ಲಿ ಈ ಜಿಲ್ಲೆಯ ಶಾಂತಿ ಈ ಜಿಲ್ಲೆಯಲ್ಲಿ ಶಾಂತಿ ನೆಲೆಸಬೇಕು ಅಂತ ಹೇಳಿದ್ರೆ ನೀವು ಅದಕ್ಕಿಂತ ಮುಂಚೆ ಇಲಾಖೆ ನಮಗೆ ಸ್ಪಂದನೆಯನ್ನು ಕೊಡತಕ್ಕಂಥ ಕೆಲಸವನ್ನು ನೀವು ಮಾಡಬೇಕೆನ್ನುವಂತ ಆಗ್ರಹವನ್ನು ಎಲ್ಲರ ಪರವಾಗಿ ನಾವು ಮಾಡ್ತಾ ಇದ್ದೇನೆ ಇದಕ್ಕೆ ಒಪ್ಪಿಗೆ ಇದ್ರೆ ಭಾರತ್ ಮಾದಿಗನ್ ಜಾಕರ್ ಹಾಕಿ ದಿನ ಆಗಿದೆ ಇವತ್ತು ಐದನೇ ದಿನ ಸೊ ನಮಗೇನಂತ ಹೇಳಿದ್ರೆ ನಮ್ಮೆಲ್ಲರ ಬೇಡಿಕೆ ಏನಂತ ಹೇಳಿದ್ರೆ ನೀವು ಪತ್ತೆ ಹಚ್ಚಿರತಕ್ಕಂಥ ವಿಷಯದಲ್ಲಿ ನಮ್ಗೆ ಯಾವುದೇ ತಕರಾರಿಲ್ಲ ನೀವು ಪತ್ತೆ ಹಚ್ಚಿ ಹಚ್ಚತೀವಿ ಆದ್ರೆ ನಮಗೆ ಒಂದು ನಿಗದಿತ ದಿನಾಂಕ ದಿನಾಂತ ಕೊಡಿ ಇಷ್ಟು ದಿವಸದೊಳಗೆ ನಾವು ಇದಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ದೃಷ್ಟಿಯಲ್ಲಿ ನಾವು ಇದನ್ನು ಪರಿಹಾರ ಮಾಡ್ತೀವಿ ಅನ್ನುವಂತ ಒಂದು ನಿರ್ದಿಷ್ಟ ಕೊಟ್ಟರೆ ನಾವು ಅವತ್ತಿನ ನಂತರ ಅದನ್ನು ನಮ್ಮ ಪ್ರತಿಭಟನೆ ನಮ್ಮ ವ್ಯವಸ್ಥೆಯನ್ನು ನಾವು ಅದಕ್ಕಿಂತ ಮುಂಚೆ ಇವತ್ತು ಪರಿಮಳಕ್ಕೆ ಭೇಟಿಗೆ ಸೀಮಿತವಾಗಿ ಮಾಡಿದ್ವಿ ನಾಳೆ ನಾವು ಜಿಲ್ಲಾ ವ್ಯಾಪ್ತಿಯ ರಾಜ್ಯ ವ್ಯಾಪ್ತಿಯ ಮಾಡ್ಬೇಕಾದ್ರೆ ನಮ್ಮ ನಾವು ಯೋಚನೆ ಮಾಡ್ಬೇಕಾಗ್ತದೆ ಯಾಕಂತ ಹೇಳಿದ್ರೆ ಪೊಲೀಸ್ ಇಲಾಖೆ ಮೇಲಕ್ಕೆ ನಂಬಿಕೆ ಇಲ್ಲದೆ ಅಲ್ಲ ನಾವು ಇವತ್ತು ಪ್ರತಿಭಟನೆ ನಿಮ್ಮ ಮೇಲೆ ಪೂರ್ಣ ನಂಬಿಕೆ ಇದೆ ನಮಗೊಂದು ಇಂತ ದಿವಸದೊಳಗಡೆ ಪತ್ತೀರಿ ಅನ್ನುವಂತ ಒಂದು ವಾಗ್ದಾನವನ್ನು ಈ ಪ್ರತಿಭಟನೆ ಸಭೆಯಲ್ಲಿ ನೀವು ನಾವು ಸ್ವೀಕಾರ ಮಾಡ್ತೇವೆ ಒಂದ್ ನಿಮಿಷ ಈಗ ನೋಡಿ ನಮಗೆ ನಾನು ಇವತ್ತೇ ಪತ್ತೆ ಮಾಡಬೇಕು ಈಗಲೇ ಪತ್ತೆ ಮಾಡಬೇಕು ಇದು ನನ್ನ ಅಪೇಕ್ಷೆ ತನಿಖೆ ಮಾಡುವಾಗ ಯಾವತ್ತು ನಾನು ಮೂರು ದಿವಸ ಆದ ನಂತರ ಪತ್ತೆ ಮಾಡ್ತೀನಿ ಐದು ದಿವಸ ಆದ ನಂತರ ಆತರ ಇಲ್ಲ ಎಷ್ಟು ಬೇಗ ಆಗುತ್ತೋ ಈ ಕ್ಷಣದಿಂದಲೇ ಪತ್ತೆ ಆಗ್ಬೇಕು ಅನ್ನೋದು ನಮ್ಮ ಅಪೇಕ್ಷೆ ಆದಷ್ಟು ಬೇಗ ಪತ್ತೆ ಮಾಡ್ತೀವಿ ಆದ್ರೆ ನಿರ್ದಿಷ್ಟ ಕಾಲಂಬಿಕೆ ಕೊಡ್ಲಿಕ್ಕೆ ಐದು ದಿವಸ ಕಳೆದ ನಂತರ ನಾವೆಲ್ಲರೂ ರಸ್ತೆಗೆ ಬಂದಿರೋದು ನಿಮ್ಗೆ ಐದು ದಿವಸ ಕಾಲಾವಕಾಶ ಕೊಟ್ಟಿದ್ದೇವೆ ನಾವು ಐದು ದಿವಸ ಕಾಲಾವಕಾಶ ಕೊಟ್ಟಿದೆ ನಾವು ಹೇಳಿದ್ವಿ ಇವತ್ತೇ ನೀವು ಪ್ರತಿಭಟನೆಗೆ ನೀವು ಇವತ್ತೇ ಪತ್ತೆ ಹಚ್ಚಬೇಕನ್ನುವಂತ ಆಗ್ರಹ ಇದೆ ಆದ್ರೆ ನಮಗೆ ನಮ್ಮ ಈ ಎಲ್ಲ ಸಮಾಜಕ್ಕೆ ನಮಗೆ ಒಂದು ಒಂದು ಏನಂತ ಹೇಳಿದ್ರೆ ಇಂಥ ದಿವಸದ ಒಳಗೆ ಪೊಲೀಸ್ ಇಲಾಖೆ ಅವರು ಇದಕ್ಕೆ ನೀವು ಪ್ರಯತ್ನ ಮಾಡಿದ್ದೀರಿ ನೀವೆಷ್ಟು ತಂಡ ರಚನೆ ಮಾಡಿದ್ದೀರಿ ಅದರ ಹಿಂದೆ ಯಾವ ನಮಗೂ ಗೊತ್ತಿದೆ ಅದರ ಬಗ್ಗೆ ನಾವು ಏನು ಡೌಟೇ ಡೌಟ್ ಏನಿಲ್ಲ ಆದ್ರೆ ನಮ್ಮ ಒಂದು ವ್ಯವಸ್ಥೆ ಈ ವ್ಯವಸ್ಥೆ ಒಳಗಡೆ ನೀವು ಇಂಥ ದಿವಸದ ಒಳಗಡೆ ನಾವು ಪ್ರಾಮಾಣಿಕ ಪ್ರಯತ್ನ ಮಾಡ್ತೀವಿ ಅನ್ನುವಂತ ಮಾಡ್ಲಿಲ್ಲ ಅಂತ ಹೇಳಿದ್ರೆ ಈಗ ಇಲ್ಲ ಇಲ್ಲ ಎರಡು ಈಗ ಆಗ್ಲಿಲ್ಲ ಅಂತ ಹೇಳಿದ್ರೆ ನಾವು ಇಲ್ಲಿದ್ದವ್ರೆ ನಾವು ನಿಶ್ಚಯ ಮಾಡಬೇಕಾಗ್ತದೆ ನಾವು ಮುಂದಿನ ಪ್ರತಿಭಟನೆಯನ್ನು ಮಾಡ್ಲಿಕ್ಕೆ ನಿಮಗೆ ಎರಡು ದಿವ್ಸನ ಮೂರು ದಿವ್ಸನ ಕಾಲಾವಕಾಶ ಕೊಟ್ಟು ಆಮೇಲೆ ನಾವ್ ರಾಜ್ಯ ರಾಜ್ಯವ್ಯಾಪಿಯ ಜಿಲ್ಲಾ ವ್ಯಾಪ್ತಿಯ ಪ್ರತಿಭಟನೆ ಮಾಡ್ಬೇಕನ್ನುವಂತ ನಿಶ್ಚಯವನ್ನು ನಾವು ಮಾಡ್ಬೇಕಾಗ್ತದೆ ಒಂದು ನೀವು ಕೊಡ್ಬೇಕಿಲ್ಲ ನಾವು ಕೊಡ್ಬೇಕು ನೀವು ಕೊಡಬೇಕು ಇಲ್ಲ ನಾವು ಕೊಡ್ಬೇಕು ನೀವು ಕೊಟ್ಟರೆ ನೀವು ಕೊಟ್ಟರೆ ನಮಗೆ ಸಂತೋಷ ಇಲ್ಲದ್ರೆ ನಾವು ಕೊಟ್ರೆ ನೀವು ನಿಮಗೆ ಮತ್ತೆ ನಾವಿಲ್ಲಿ ನಿಮ್ಮ ನಿಮ್ಮ ಮೇಲೆ ಗೌರವ ಇಟ್ಟು ಇಲಾಖೆ ಮೇಲೆ ಗೌರವ ಇಟ್ಟು ಕರ್ನಾಟಕ ಪೊಲೀಸ್ ಏನು ಗೌರವ ಇಟ್ಟು ನಾವು ಇವತ್ತು ಪ್ರತಿಭಟನೆಯನ್ನು ಶಾಂತ ರೀತಿಯಲ್ಲಿ ಇವತ್ತು ಮಾಡಿದ್ದೇವೆ ಇದು ಪ್ರಜಾಪ್ರಭುತ್ವ ವ್ಯವಸ್ಥೆ ಒಂದು ನಮಗೆ ಪ್ರಜಾಪ್ರಭುತ್ವ ಅಂಬೇಡ್ಕರ್ ಕೊಟ್ಟಿರ್ತಕ್ಕಂಥ ಒಂದು ಹಕ್ಕಿನಲ್ಲಿ ಇವತ್ತು ಪ್ರತಿಭಟನೆ ಮಾಡ್ತಾ ಇದ್ದೇವೆ ನಮಗೂ ಏನಂತ ಹೇಳಿದ್ರೆ ಇವತ್ತು ಐದು ದಿವಸ ಆಯ್ತು ಒಂದು ಒಂದು ಸುಳಿವು ಪತ್ತೆ ಹಚ್ಚಲಿಕ್ಕೆ ಆಗಲಿಲ್ಲ ಅಂತ ಹೇಳುವ ಕಾರಣಕ್ಕೋಸ್ಕರ ಇವತ್ತು ಈ ರಸ್ತೆ ಪ್ರತಿಭಟನೆ ಮಾಡಿತ್ತು ಆ ಕಾರಣಕ್ಕೋಸ್ಕರ ಹೇಳ್ತಾ ಇದ್ದೀವಿ ನಿಮ್ಮಿಂದ ಕೊಡ್ಲಿಕ್ಕೆ ಸಾಧ್ಯ ಇದೆ ನೀವು ಕೊಡಿ ಇಲ್ಲ ಅಂದ್ರೆ ನಾವು ಒಂದು ನಿಶ್ಚಯ ಮಾಡ್ತೇವೆ